ಸರ್ಚ್ ಮಾಡ್ತಾ ಇದೆಯಾ? ಕೊಡಲಿ.
ಕನ್ನಡಿಗ ಅಲ್ಲ ಕಣೋ, ಹಿಮಾಲಯನ್. ಹಿಮಾಲಯನ್. ಕನ್ನಡಿಗ ಅಲ್ಲ ಕಣೋ, ಹಿಮಾಲಯನ್. ಹಿಮಾಲಯನ್.
ಬ್ರ್ಯಾಂಡ್ಗೆಲ್ಲ ಹಂಗೆ ಹಾಕೋದು. ಬ್ರ್ಯಾಂಡ್ ಅಂದ್ರೆ ಅದ್ರ ಹೆಸರಲ್ಲಿ ಒಂದ್ ಗತ್ತಿದೆ, ಅದೆಲ್ಲಾರ್ಗೂ ಗೊತ್ತಿರುತ್ತೆ.
ರಥ ಹಿಮಾಲಯನ್ ಎಲ್ಲೈತೆ ನೋಡ್ರಿ ಇಲ್ಲಿ. ಏನು ನಿಮ್ಮ ಹೆಸರು?
ಹೇಮಂತ್.
ಹೇಮಂತ್. ಗಣೇಶ ಎಲ್ಲ ಕುಣ್ಸಿಲ್ವಾ ನೀವು? ಕುಣ್ಸಲ್ವಾ? ಏಕೆ?
ಅಲ್ಲೆಲ್ಲ ಕುಣಿಸ್ತಾರೆ.
ಎಷ್ಟನೇ ಕ್ಲಾಸ್ ನೀವೆಲ್ಲ?
7th.
ಹಾಂ, ಹೌದಾ?
ಅಣ್ಣ, ನಿಮ್ಮ ಹೆಸರೇನಣ್ಣ?
ನನ್ನ ಹೆಸರು ಪ್ರಶಾಂತ್. ನಿನ್ನ ಹೆಸರೇನಮ್ಮ?
ವೇದಾಂತ್.
ವೇದಾಂತ್. ನಿನ್ನ ಹೆಸರು?
ಧಾರ್ಮಿಕ್.
ಎಲ್ಲರೂ ನಿಮ್ಮ ಹೆಸರು ಹೇಳ್ಬಿಡ್ರಿ ಒಂದು ಕಡೆಯಿಂದ.
ಹೇಮಂತ್. ಹೇಳು. ಸುಪ್ರೀತ್. ಪ್ರಧಾನ್. ಕಮಲೇಶ್.
ಎಲ್ಲ ಎಷ್ಟನೇ ಕ್ಲಾಸು?
4th. 7th. 6th.
ಹೌದಾ? ಎಲ್ಲ ಸಬ್ಸ್ಕ್ರೈಬ್ ಆಗಿಬಿಡ್ರಿ. ಹಾಂ, ಎಲ್ಲ ಸಬ್ಸ್ಕ್ರೈಬ್ ಆಗಿಬಿಡ್ರಿ ಚಾನಲ್ಗೆ.
ಫಾಲೋ ಮಾಡ್ತೀನಿ.
ಫಾಲೋ ಮಾಡ್ತೀಯಾ? ಏಯ್ ಬೇಡ.
ಅಣ್ಣ, ಎಲ್ಲಿ ಮನೆ?
ನಾನು ಕಿರ್ಲೋಸ್ಕರ್ಲೆ ಹುಟ್ಟುಬಿಟ್ಟ. ಅಯ್ಯೋ, ಏನೋ ಗೊಣಗ್ತಾವನವನು. ನೇನೋ ಓಡೋಕೆ ಫೋನ್ ಎತ್ಕೊಂಡು ಬಿಡೋಣಲ್ಲ ಇವನು.
ನೆಟ್ಟಿಲ್ಲ, ನಮ್ಮ ಮನೇಲಿ ವೈಫೈ ಕನೆಕ್ಟ್ ಆಗಿತ್ತು.
ಹ್ಞೂ. ಸರ್ಚ್ ಮಾಡ್ತಾ ಇದೆಯಾ? ಕೊಡಲಿ.
ಕನ್ನಡಿಗ ಅಲ್ಲ ಕಣೋ, ಹಿಮಾಲಯನ್. ಹಿಮಾಲಯನ್. ಕನ್ನಡಿಗ ಅಲ್ಲ ಕಣೋ, ಹಿಮಾಲಯನ್. ಹಿಮಾಲಯನ್.
ಬ್ರ್ಯಾಂಡ್ಗೆಲ್ಲ ಹಂಗೆ ಹಾಕೋದು. ಬ್ರ್ಯಾಂಡ್ ಅಂದ್ರೆ ಅದ್ರ ಹೆಸರಲ್ಲಿ ಒಂದ್ ಗತ್ತಿದೆ, ಅದೆಲ್ಲಾರ್ಗೂ ಗೊತ್ತಿರುತ್ತೆ.
ನೋಡ್ಲಿಲ್ಲ ನಾನು.
ನೆಟ್ಟಿಲ್ಲೇನು?
ಇಲ್ಲ, ನಮ್ಮ ಮನೇಲಿ ವೈಫೈ ಕನೆಕ್ಟ್ ಆಗಿತ್ತು.
ಇದಕ್ಕೆ ಹಾಕಿರ್ತೀನಿ. ಹಾಂ, ಹೋಗಿ ಕನೆಕ್ಟ್ ಮಾಡ್ಕೊಂಡು ಇದು ಮಾಡಿರಿ. ಸರಿ, ಸಿ you all, bye. ಹಾಂ, ಬಾಯ್ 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 ಬಾಯ್. ನನ್ನ ಚಾನಲ್ನ ಸ್ಟಾರ್ಟ್ ಮಾಡ್ಬೇಕಾದ್ರೆ, ಲಾಗ್ಸ್ನ ಸ್ಟಾರ್ಟ್ ಮಾಡ್ಬೇಕಾದ್ರೆ ಯಾರು ನೋಡ್ತಾರೆ ಯಾರು ಬಿಡ್ತಾರೆ ಅದನ್ನೆಲ್ಲ ನಾನು ತಲೆನೇ ಕೆಡಿಸ್ಕೊತಾರಿಲ್ಲ. But end of the day ಇವತ್ತು ಇಂಥ ಪುಟ್ ಪುಟ್ಟು ಮಕ್ಕಳು ಎಲ್ಲ ಬಂದು ಮಾತಾಡ್ಸೋದು ನೋಡಿದ್ರೆ ಲಿಟ್ರಲಿ ಗುರು ಒಂಥರ ಖುಷಿನ ಹೇಳ್ಕೊಳಕ್ಕೆ ಆಗಲ್ಲ ಅಂದ್ಕೊಂಡ್ರಿ, ಆ ಥರ ಖುಷಿ ಫೀಲ್ ಆಗ್ತಿದೆ ನೋಡಿ. ಪಾಪ ಚಿಕ್ಕ ಚಿಕ್ಕ ಮಕ್ಳಿಗೂ ಗೊತ್ತು ನಾವುಗಳು ಲಾಗ್ ಮಾಡ್ತೀವಿ ಅದು ಇದು ಅಂತ. ಸೂಪರ್.
ವಾ ದೇವ್ರೆ ಗಣೇಶ. ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದಾಗ ನಾನು ಲಿಟ್ರಲಿ ಅಂದ್ಕೊಂಡಿರಲಿಲ್ಲ ಗುರು, ಈ ಥರ ಎಲ್ಲ ಒಂದು ಪ್ರೀತಿ ಸಿಗುತ್ತೆ ಅಂತ. ಅದರಲ್ಲೂ ಹೆಚ್ಚಾಗಿ ನಾನು ನಾರ್ಮಲಾಗಿ ವ್ಲಾಗ್ಸ್ ಮಾಡಿಕೊಂಡು ಓಡಾಡ್ಕೊಂಡಿದ್ದೆ. ಇವತ್ತು ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಬಂದು ಮಾತಾಡಿಸ್ತಾರೆ ಅಂತ ಅಂದರೆ ಅದೊಂಥರ ಆ ಪ್ರೀತಿನೇ ಬೇರೆ, ಆ ಫೀಲೇ ಬೇರೆ. ಲಿಟ್ರಲಿ ಹೇಳ್ತೀನಿ, ನನಗೆ 10,000 ಜನ ಫಾಲೋವರ್ಸ್ ಇಲ್ಲ, 1 ಲಕ್ಷ ಜನ ಫಾಲೋವರ್ಸ್ ಇಲ್ಲ, ಆದರೆ ಈ ಪ್ರೀತಿಯಿಂದ ಪುಟ್ಟ ಪುಟ್ಟ ಮಕ್ಕಳು ಇವತ್ತು ಮಾತಾಡ್ಸಿದ್ರಲ್ಲ, ಅದ್ರ ಮುಂದೆ ಬೇರೆ ಇನ್ನೇನು ಅಲ್ಲ ಗುರು. ಸೇವಾ ಕ್ರೇಜಿ. ಒಂಥರ ಏನೋ ಏನೋ ಮನ್ಸಿಗೆ ತುಂಬ ಖುಷಿ. ಆ ಪುಟ್ ಪುಟ್ಟು ಮಕ್ಕಳು ಬಂದು ಮಾತಾಡಿಸಿ ಲೈಕ್ ಅದೊಂಥರ ಸಖತ್ತು. ನೋಡ್ರಿ, ಹುಡ್ಗ ಓಡೇ ಹೋಗ್ಬಿಟ್ಟವ್ನು ಅವ್ರ ಮನೆಗೆ. ಹೋಗಿ ಫೋನ್ ಎತ್ಕೊಂಡು ಬರ್ತೀನಿ ಇರಿ, ಇದು ಮಾಡ್ತೀನಿ ಅಂತ. ಲಿಟ್ರಲಿ ಒಂಥರ ಮಸ್ತು ಗುರು. ಯಾವಾಗಲೂ ಈ ಒಂದು ಪ್ರೀತಿಗೆ ಸದಾ ಸದಾ ಕಾಲ ಚಿರಋಣಿ.